ಬಿಜೆಪಿ ರಾಜ್ಯ ST ಮೋರ್ಚಾದ ಅಧ್ಯಕ್ಷರಾದ ಬಂಗಾರು ಹನುಮಂತ ಅವರು ಮಾತಾಡ್ತಿದ್ದಾರೆ.
ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ
ಬನ್ನಿ, ಈ ಕಾರ್ಯಕ್ರಮ ನೋಡ್ಕೊಂಬರೋಣ.
ನಮ್ಮ ನೆಚ್ಚಿನ ರಾಜ್ಯದ ನಾಯಕರಾದ ಶ್ರೀರಾಮುಲು ಅಣ್ಣನವರೇ, ನಮ್ಮ ಬಿಜೆಪಿಯ ಗಂಡ ಅಂತಂತಂದ್ರೆ ಅದು ನಮ್ಮ ಜನಾರ್ದನ್ ಅಣ್ಣನವರು. ಇವತ್ತು ಅವರ ಧರ್ಮಪತ್ನಿ ಮೊಟ್ಟ ಮೊದಲ ಬಾರಿಗೆ ಕೂಡ್ಲಿ ಕ್ಷೇತ್ರಕ್ಕೆ ಆಗಮಿಸಿದ್ದಾರೆ. ಅವರಿಗೆ MP ಚುನಾವಣೆ ಟಿಕೆಟ್ ಕೊಡ್ಲಿಲ್ಲ ಎಂಬ ಒಂದೇ ಒಂದು ಉದ್ದೇಶಕ್ಕೆ ತಾನು ಶಾಸಕನಿದ್ರು ಕೂಡ ಇವತ್ತು MP contest ಮಾಡಿದ್ದಾನೆ. ಆದ್ರೆ ಈ ಒಂದು ವೇದಿಕೆಗೆ ಹೇಳಕ್ಕೆ ಇಷ್ಟಪಡ್ತೀವಿ, ತುಕಾರಾಮ್ರವರೇ, ನಿಮ್ಮ ಸೋಲು ಕಟ್ಟಿಟ್ಟ ಬುತ್ತಿ. ಕೂಡ್ಲಿಗಿ ಕ್ಷೇತ್ರದಿಂದಲೇ ಕನಿಷ್ಠ 30ರಿಂದ 35 ಸಾವಿರ ಲೀಡ್ ಕೊಡ್ತೀವಿ ಅಂತಂದ್ರೆ ವೇದಿಕೆಗೆ ನಿಮ್ಮೆಲ್ಲರ ಪರವಾಗಿ ಪ್ರಮಾಣ ಮಾಡಿ ಹೇಳ್ತೀವಿ ನಾವು. ಹಾಗಾಗಿ ತಾವೆಲ್ಲರೂ ಗೊತ್ತಿರೋ ಹಾಗೆ ಕೂಡ್ಲಿಗಿಯಲ್ಲಿ ಎಷ್ಟು ತಾಲೂಕು ಆಡಳಿತ ಈಗಿರ್ತಕ್ಕಂಥ ಅಧಿಕಾರಿ ಎಷ್ಟು ಹಾಳಾಗೋಗಿತ್ತು ಅನ್ನೋದಕ್ಕೆ ಎಕ್ಸಾಂಪಲ್ ಈಗಿನ ನರಸಿಂಹಗಿರಿ ಗ್ರಾಮ ಪಂಚಾಯತಿ ಮೆಂಬರ್ಗಳೆಲ್ಲ ಬಂದು ಇಲ್ಲಿ ಜಾಯಿನ್ ಆದ್ರು. ಇದೇ ಉದಾಹರಣೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ನಾವು ಸೋಲುಂಡಿರ್ಬೋದು, ಆದರೆ ಆ ಸೋಲನ್ನು ನಾವು ಸೇಡಿನ ಮುಖಾಂತರ ಈ ಒಂದು MP ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಮತಗಳನ್ನು ಹತ್ತಿರದ ನಿಮ್ಮನ್ನು ಗೆಲ್ಸ್ಕೊಡ್ತೀವಿ ಅಂತ ಹೇಳಿ ರಾಮಣ್ಣ ಮಾತು ಕೊಡ್ತಾ ಇದೀವಿ ನಾವೆಲ್ಲರೂ. ಈಗ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಬರುವ ಸಮಯವಾಗಿದ್ದರಿಂದ ಇಷ್ಟೇಳಿ ನನ್ನ ಎರಡು ಮಾತ್ರ ಮುಗಿಸ್ತಾ ಇದ್ದೀನಿ. ಲಾಸ್ಟ್ ಕೊನೆಯದಾಗಿ ಎಲ್ಲರ ಕೈ ಎತ್ತಿ ಶ್ರೀರಾಮನ ಅಣ್ಣನವರಿಗೆ, ಶ್ರೀರಾಮನ ಅಣ್ಣನವರಿಗೆ, ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಮ್ಮ ಮತ, ನಮ್ಮ ಮತ, ಮತ್ತೊಮ್ಮೆ, ಮತ್ತೊಮ್ಮೆ.
ಈಗ ನಮ್ಮ ಕೂಡ್ಲಿಗಿ ಪಟ್ಟಣದ ಇಬ್ಬರು ಸದಸ್ಯರು ನಮ್ಮ ಬಿಜೆಪಿಯ ಸಿದ್ಧಾಂತವನ್ನ ಮೆಚ್ಚಿ ಪಾರ್ಟಿಗೆ ಸೇರ್ಪಡೆ ಆಗ್ತಾ ಇದ್ದಾರೆ. ಏಡಿಗುಡ್ಡದ ನಮ್ಮ ರಮೇಶ್ ಅವರು, ಹಾಗೇನೆ ನಾಯಕ್ ಮತ್ತೆ ರಮೇಶ್, ವಾಸು ನಾಯಕ್ ಮತ್ತು ರಮೇಶ್ ಚಪ್ಪಾಳೆಯೊಂದಿಗೆ ನಮ್ಮ ಪಾರ್ಟಿಗವರೆಲ್ಲ ಬರ್ತಾ ಇದ್ದಾರೆ. ಸಿದ್ಧಾಂತಗಳನ್ನು ಒಪ್ಪಿ ಬರ್ತಾ ಇದ್ದಾರೆ ಅಂತಂದ್ರೆ ನಾವೆಲ್ಲ ಖುಷಿಯಿಂದ
ಪಂಚಾಯತಿ ಸದಸ್ಯರು ಮಾಜಿ ಸುಂದರಳ್ಳಿ, ಕೆ ಮಲ್ಲೇಶ ಗ್ರಾಮ ಪಂಚಾಯತ್ ಗ್ರಾಮದ ಮುಖಂಡರು ಸುಂದರಳ್ಳಿ, ಜೆ ನಾಗರಾಜ ಗ್ರಾಮದ ಮುಖಂಡರು ಸುಂದರಳ್ಳಿ, ಜಿ ಕೊಟ್ರೇಶ್ ಗ್ರಾಮ ಮುಖಂಡರು ಸುಂದರಳ್ಳಿ, ಅಶೋಕ್ ಗ್ರಾಮದ ಮುಖಂಡರು ಸುಂದರಳ್ಳಿ, ಪುರುಷೋತ್ತಮ, ನಾಗರಾಜ್ ಇವರು ಇವತ್ತು ನಮ್ಮ ಪಕ್ಷದ ಸಿದ್ಧಾಂತಗಳನ್ನು ಒಪ್ಪಿ ದೇಶದ ಪ್ರಧಾನಿ ನರೇಂದ್ರ ಮೋದಿ ಆಗ್ಬೇಕಂತ ಹೇಳಿ ಅಪನಾಯಕ ಮಾಳಿಗೆ, ಓಬಣ್ಣ ಉರುಳಿಯಾಳ್, ಕರಡಿ ಬೊಮ್ಮಯ್ಯ, ಕೃಷ್ಣಮೂರ್ತಿ, ಬೋರಯ್ಯ ಬೆಂಗಳೂರು, KEB Borayya, Nagaiah Honnajji.